ನಂಬರ್ಗಿಂತ ತಗೊಂಡಿಲ್ಲ ನಾವು.
ನಂಬರ್ ಇಲ್ಲ ಏನಿಲ್ಲ, ಖಾಲಿ ಒಂದ್ ಹುಡುಗಿ ಫೋಟೋ ತಗೊಂಡ್ ನೋಡ್ದೇವಪ್ಪ. ಒಂದ್ ಫೋಟೋ ಹೊಡ್ಕೊಂಡಿದೇವ್ರಿ ಖಾಲಿ ಆ ಫೋಟೋ.
ಅದು ಫೋಟೋ ಮೇಲೆ ನಂಬರ್ ಫೋನ್ ಹಚ್ತೀರಿ.
ನಾನು ಮೂರ್ ಸರ್ತಿ ಆಯ್ತು ನೋಡೋಣ ಹಿಂಗ ನೆಂಟಸ್ತಾನ ಒಳಕ್ ಹೋದಾಗ. ಬೇರೆಯವ್ರಿಗೆ ಬೇರೆಯವ್ರ ಸಂಗಟ ಹೋಯ್ತಾ ಪಾರೆ ನನ್ಗೆ ತಿಳ್ಕೊತಾವ.
ನೀವು ಬರ್ತೀರಿ ಮತ್ತೆ.
ಅಲ್ಲಿ ಕಲ್ಯಾಣದಾಗ ಒಂದ್ಸತಿ ಹಿಂಗೆ ಆಗ್ಯದ. ಸೀದಾನೆ ನಮ್ ಪೋರಿ ಒಂದ್ ಮಾಡ್ಕೋತಂತ ಸೀದಾನೆ ಕೇಳೇವ್. ಪ್ಯಾಂಟ್ ಹಾಕೊಂಡ್ ನೋಡ ಅಂದ್ರ ಒಳಗ್ ಚಡ್ಡಿ ಹಾಕೊಂಡಿಲ್ಲಲ್ಲ ನೀವ್ ಹ್ಯಾಂಗ್ ಮಾಡ್ತೀರಿ ನೀವ್? ನಮಸ್ಕಾರ ಎಲ್ಲ ನಮ್ಮೂರಿಗೆ, ನಾ ನಿಮ್ಮ ಪ್ರೀತಿಯ pawan kannadiga.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಎಲ್ಲ ಇರ್ತದ ಬ್ಲಾಗಿನಾಗ. ಪಾಪ ಅಣ್ಣವ್ರಿಗೆ ಮುಂಜಾನೆ ದುಕಾನ್ ಓಪನ್ ಮಾಡಂತ ಒಂದ್ ಪೊರಿ ನೋಡಕ್ ನಡ್ದೇವಣ, ಯಾರ್ ಬಿಡ್ಬೇಕು ನೀವು ಅಂತ ಡ್ರೆಸ್ ಹೇಳೋಣ ನೀವು.
ए रहा नहीं जाता, तड़प ही ऐसी है ना।
ನಾಚ್ ಮಾಡತ್ತಿ ಹಂಗ ಇನ್ನ ಪೋರಿ ನೋಡಕ್ ಹೋಗೋದ ಅಲ್ಲಿ ನಾಚಟ್ ಇಲ್ಲಿ ಯಾಕೆ ನಾಚಲತ್ತಿದ್ದಕೊಂಡ ಅಂದಣ್ಣ ನಂಗೆ ಗೊತ್ತಾಗಲ್ಲ. ಅಲ್ಲಿ ನಾಚದ್ ಬಿಟ್ಟಿವ ಇಲ್ಲೇ ನಾಚಲತ್ತ ಹಿಡಿಸ್ತಾಕ ಇದ್ರ ಕೊಡೋಣ ಜರ ಇದ್ರ ಇದೇ ಪ್ಯಾಂಟಿನಾಗ ಹಿಂಗ ಪೆನ್ಸಿಲ್ ಕಟ್ ಇದ್ದಿನ ಕೊಡೋಣ. ಏ ಇಟ್ ನಸ್ಕಿನ ನಸ್ಕಿನ ನಮ್ಸಲ್ ನಾಣ ದುಕಾನ್ ತೆರದಾನ ಅಲ್ಲಿ ಫಾರ್ಮಲ್ ಹಾಕೊಂಡ್ರೆ ಪೋರ್ಗಳು ಬರ್ತಾವಂತ.
ಜೋಗೋ.
ಗಜಬ್ ಬೇಜತಿ, ಛೇ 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 ಗಜಬ್ ಬೇಜತಿ. ನಾವ್ ಬ್ಲಾಗಿನ ತೆಕ್ಕೋತಾಗ ಅದೆಲ್ಲ ನೋಡಿ ಯಪ್ಪ. ಅದ್ ತಗೊಂಡ್ ಮ್ಯಾಗಿಂದ ಅದು ಬೇಡ, ಇದು ತೆಗಿಯೋಣ, ಇದು ಬೇಡ ಹಂಗೆ. ಜೈ ಶ್ರೀರಾಮ್.
ಅಬ್ಬಾ ಬಾ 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 ಬಾ, ಫುಲ್ ಖುಷಿ ಆಗ್ಯಾನ ನಮ್ಮ ಹುಡುಗ. ಪೋರಿ ನೋಡಕ್ ನಡ್ದೀವಿ ಅಂತೇಳಿ ಗೊತ್ತಾದ್ರ ಮುಗೀತು, ಲಡ್ಡು ಬಂದು ಬಾಯ್ದಾಗ ಬಿದ್ದಂಗೆ ಆಯ್ತು. ಹೊಸ ಹೊಸ ಬಟ್ಟೆ ಹಾಕೊಂಡು ಮಿಂಚ್ಲತ್ತನ ಹುಡುಗಿ ನೋಡಕ್ ಹೋಗೋದು ಅಂತಂದ್ರೆ ಎಲ್ಲ ಒಳ್ಳೇದಾಗ್ಲಿ ಬಟ್ಟು.
ನಿಮ್ದು ಮಾಡ್ಲಾ? ಚೇಂಜ್ ಅವ ಏನು? ಜೈ ಆಂಜನೇಯ.
ನಡ್ದೀವಿ ನೋಡ್ರಪ್ಪ ಎಲ್ಲ ನೆಂಟಸ್ತಾನ ನೋಡಕ. ಸೇಡಮ್ ಆಚ ಕಡೆ ಯಾವುದೋ ಒಂದು ಹಳ್ಳಿ ಅದ, ಅಲ್ಲಿ ನಡ್ದೇವು. ಹೋಗಿ ಇಲ್ಲಿ ನೋಡಕ್ ಲೊಕೇಶನ್ ಭಾರಿ ಇತ್ತು, ಪ್ಲೇಸು ಖತರ್ನಾಕ್ ಅದ, ನೀರು ಸಮುದ್ರ ಮಸ್ತ್ ಅದ. ನೋಡ್ತಾ ನೋಡ್ತಾ ಹಂಗೆ ಬಂದೇ ಬಿಟ್ಟಿವಿ ಸೇಡಮ್ ಈಚ ಕಡೆ ನೆಂಟಸ್ತಾನ ಅಂತೇಳಿ ನೋಡಕ. ನಮ್ಮ ಪಾರಕ್ ಪಸಂದ್ ಆಯ್ತೋ ಇಲ್ಲೋ ಇನ್ನೂ ಗೊತ್ತಿಲ್ಲ.
ಆಯ್ತು ಹೇಳ. ನಾ ಇದೇ ಡೈಲಾಗ್ ನಾ ಹೇಳ, ನೀ ಹೇಳ ನೋಡ್ರಿ. ಹಿಂಗ ನಮಸ್ಕಾರ ಎಲ್ಲ ನಮ್ಮವ್ರಿಗೆ.
ನಮಸ್ಕಾರ ನಮ್ಮೆಲ್ಲರಿಗೆ.
ರಾಂಗ್ ಐತ್, ಹಂಗಿಲ್ಲ, ನಮ್ಮೆಲ್ಲರಿಗಿಲ್ಲ. ನಮಸ್ಕಾರ ಎಲ್ಲ ನಮ್ಮೂರಿಗೆ.
ನಮಸ್ಕಾರ ಎಲ್ಲರಿಗೆ.
भाई मारो मुझे, मारो मारो मुझे, मारो मारो। नहीं ये मजाक हो रहा है, एक सेकंड यार, मजाक हो रहा है। नहीं।
ಹರಿ ರಾಮ ಹರಿ ಕೃಷ್ಣ.
ಕುಂತ ಕುಂತ್ಲಾ.
ನಮ್ ಪಾರಂದು ನೆಂಟಸ್ತ ನೋಡಕಂತ ಬಂದೆವು, ಪೋರಿ ಮನಿ ಸಿಗಲ್ ದಿನ. ಏನವರಿ? ಲಸ್ಸಿ, ಮೂರ್ ಲಸ್ಸಿ ಹೆಂಗರಿ? ಮೂರ್ ಫುಲ್ ಕೊಡು, ಮೂರ್ ಮೂರ್ ಫುಲ್ ನೋಡ್ರಿ ಹೆಂಗವ ಲಸ್ಸಿ ನೋಡಮ್ ಟೆಸ್ಟ್.
ಟೆಸ್ಟ್ ನೋಡಿ ಕೊಡ್ತಾರ ಫಸ್ಟ್.
ಹಂಗೆ ನಾವು ಕುಡಿಯಮ ಟೆಸ್ಟ್ ನೋಡ್ಕೋತ ಹಂಗೆ. ಹಾಂಗ್ ಕುಡಿಯೋದಲ್ರೋ ನೀವು, ಹಿಂಗ್ ಹಿಂಗ್ ಕುಡಿಯೋದಲ್ಲ, ಹಿಂಗೆ ಕುಡಿಯೋದು ಸೀದಾ ಬಾಯ್. I ನಾ ಕುಡಿಯೋದ ಬಾಯ್ ಬಾರ್ ಕುಡಿಯಮ್. ಇದು ಸುಸ್ಲಾ ತಿಂದೆವು, ನಮ್ ಪಾರ ನೆಂಟಸ್ತಾನ ನೋಡಕಂತ ಬಂದೆವು, ಎಲ್ಲ ಆಗ್ಯದ. ಸುಸ್ಲಾ ತಿಂದೆವು ಹಂಗೆ ಹೊಟ್ಟೆ ತುಂಬಾ ಡೀಲ್ ಹೋಗ್ಯಾರ ಆಗ್ಯದ. ಮತ್ ಪಾರ ಪೋರಿ ಇಲ್ಲ, ಪಾರಗ ಪೋರಿ ಪಸಂದ್ ಬಂದದ, ನಮಗ್ ಬಿ ಪಸಂದ್ ಬಂದದ, ಎಲ್ಲ ನಮ್ ಫ್ಯಾಮಿಲಿಗ್ ಪಸಂದ್ ಬಂದದ.
ಆರಕ್ಕೆ ಹೊಸ ಒಂದು ಪೋರಿಗ.
ನೋಡಮ್ ಇನ್ನ ಫೋನ್ನಾಗ ಮಾತಾಡ್ಕೋಬೇಕು, ಮಾತುಕತೆ ಆಯ್ತಾವ ಇನ್ನ ನೋಡಮ್ ಮುಂದ್. ಬಾಣ ಕೂಡು.
ಅವ್ರ ಕೋಳಿ ಮತ್ತೆ ಅವ್ರ ಕುಂತಿಲ್ಲ ಸ್ವಲ್ಪ ಯಾರು ನೀವು ನೋಡ್ರಿ.
ಕೂಡ್ ಕೂಡ್ರಿ ನೀವು, ದೊಡ್ಡ ಗಾಡಿ ಅದ ಇದು, ಆಟೋಮೆಟಿಕ್ ತಿರುಗ್ತದ ಹಿಂಗ್.
ಅವನಿಗೆ ಅಪ್ಪು ಇಲ್ಲಿ ಮುಂದೆ ಕೊಡ್ರಿ.
ಬರೋ ರಾಜೋಲಿ.
ಅವನಿಗೆ ತಗೋರಿ ಕಡೆ.
ಹಾ ಬರ್ಲ ಏನ್ಲ. Stop stop stop.
ಏನ್ ಬಿಟ್ರಿ? ನಂಬರ್ಗಿಂತ ತಗೊಂಡಿಲ್ಲ ನಾವು.
ನಂಬರ್ ಇಲ್ಲ ಏನಿಲ್ಲ, ಖಾಲಿ ಒಂದ್ ಹುಡುಗಿ ಫೋಟೋ ತಗೊಂಡ್ ನೋಡ್ದೇವಪ್ಪ.
ತಗೊಂಡಿಲ್ಲ ನಂಬರು.
ನಂಬರ್ ಇಲ್ಲ ಏನಿಲ್ಲ.
ಹಾ, ಸಂಡೆ ಒಂದವ್ರು ಇವ್ರ ನಂಬರ್ ಅವ್ರಿಗೆ ಕೊಡ್ಬೇಕು, ಅವ್ರ ನಂಬರ್ ಇವ್ರು ತಗೊಬೇಕಿಲ್ಲ.
ನಾವು ನೀವು ಮೊಬೈಲ್ ಕೊಟ್ಟಿನ ಇಂತ ಕೊಟ್ಟು ಹೋಗ್ತಾರೆ.
ಒಂದ್ ಫೋಟೋ ಹೊಡ್ಕೊಂಡಿದಾರಿ ಖಾಲಿ, ಆ ಫೋಟೋ.
ಅದು ಕೂಟ್ರ ಮೇಲೆ ನಂಬರ್ ತಗೊಂಡಿರ್ತೀರಿ ಅನ್ಸುತ್ತೆ.
ಇಲ್ಲಿ ಅಂಡರ್ ಖಾಲಿ ಫೋರ್ ಜಿ ನೋಡತ್ತಲ್ರಿ.
ನಾನು ಮೂರ್ ಸರ್ತಿ ಆಯ್ತು ನೋಡೋಣ ಹಿಂಗ ನೆಂಟಸ್ತಾನ ಒಳಕ್ ಹೋದಾಗ. ಬೇರೆಯವ್ರಿಗೆ ಬೇರೆಯವ್ರ ಸಂಗಟ ಹೋಯ್ತ ಪಾರೆ ನನ್ಗೆ ತಿಳ್ಕೊತಾವ.
ನೀವು ಬರ್ತೀರಿ ಮತ್ತೆ.
ಅಲ್ಲಿ ಕಲ್ಯಾಣದಾಗ ಒಂದ್ಸತಿ ಹಿಂಗೆ ಆಗ್ಯದ ಸೀದನೆ. ನಮ್ ಪೋರಿ ಅದ ಮಾಡ್ಕೋತಂತ ಸೀದನೆ ಕೇಳೋ. ಹ್ಯಾಂಗ್ ಮಾಡ್ತಿ ಇವಪ್ಪು, ಬ್ಯಾಡೆ ಬೇಡ, ಮದಿಗಿನ್ನ ದೂರ ಇದ್ದೆ ನಾವು.
ಅದಕ್ಕೆ ನಿಮ್ ದಾದು ಅಣ್ಣಂಗ.
ದೋಸ್ತ ಕತಿ ಮಾಡ ದೋಸ್ತನ ಬೇರೆ ಮನೆ ಕಾಣ
ನಾ ಅದಕ್ಕೆ ಹಿಂದಿನ ಹಿಂದಿನ ಹೊಂಟಿದ. ಆ ಮನುಷ್ಯ ಮೀಶಿವಲ್ಲ ಮಮ್ಮಿಲ್ಲ ಅವ್ರದ್ದು. ಅವ್ ನನಗೆ ನೋವತ್ತಾನ, ಅವ್ ನನಗೆ
ಹೋದ್ ಸರ್ತಿ ಪರ್ಬೇಗೆ ಅಂದಿಲ್ಲ, ಹೋದ್ ಸರ್ತಿ ಗುಲ್ಬರ್ಗ ಬಂದ ಪರ್ಬೇಗೆ ಅಂದ್ರು.
ಅವ್ ಎಬ್ಸ ನನಗೆ ನೋವತ್ತಾನ. ಅದಕ್ಕೆ ಅಂದ ಬಾಬಾ ಹೇಳ್ದ, ಅಯ್ಯೋ ಅಯ್ಯೋ ನನ್ ಮೇಲೆ ನೋವತ್ತವ್ರಿ, ಕಣ್ ಹಾಕ್ಲತ್ತಾವ, ನಾ ಈ ಕಡೆ ಬಾಜಿಗೆ ಆಯ್ತಾ ಅಂತಂದ.
ಅವ್ರು ಕ್ರಿಕೆಟ್ ನೋಡುತ್ತಾರೆ, ಆ ಕಡೆ ಕ್ರಿಕೆಟ್ ರೋಡ್.
ಐತಿ ಬ್ಯಾಸ್ಗ್ಯಾಗ ಬರೀ ಕ್ರಿಕೆಟ್ ಕ್ರಿಕೆಟ್ ಕ್ರಿಕೆಟ್. ಊರಾಗ ಮಾರಿ ಕೆಟ್ಟ ಹೋಯ್ತು ಬಿಸಿಲಿಗೆ. ಹಂಗ ಹಿಂಡ್ ಮಾಡ್ಯಾಕಮ್ಮಿ.
ಮಾಡ್ಕೊಂಡು ಮಾಡಿ ಅಲ್ಲಿ ಪಾರಂದ ಎಲ್ಲ ಆಯ್ತು.
ಏನಾಯ್ತು?
ಓಕೆ ಪಾರಂದ.
ಏನ್ ಓಕೆ ಆಯ್ತು?
ನನ್ನ ಒಳಗೆ ಬಂದಿಲ್ಲ ಜಲ್ಲಿಗ. ಎಲ್ಲ ಆಯ್ತು ಈಗ.
ಹೊಡಿ ಹೊಡಮ್ ಹಿಂಗಂತ. ಹಂಗಿಲ್ಲ, ಇಲ್ಲಿ ಹಿಂಗ್ ಮುಚ್ಬೇಕು ಹಿಂಗ್.
ಹಂಗ ಅದು ಮೊದಲು ನೀ ಮೊದಲು.
ನೀ ಮುಚ್ತಾನ ಅಂತಂದ, ಯಾಕಂದ್ರ ಬಂದಿದಿ.
ಮುಸ್ಲಿಂ.
ಹಾ.